ಒಂದೆಡೆ HM Kumar ರಸ್ತೆಗೆ ಗಣ್ಯರಿಂದ ಚಾಲನೆ, ಇನ್ನೊಂದು ಕಡೆ ಶ್ರೀ ಮಹಾಲಕ್ಷ್ಮಿ ರೂಪೇಣ ಛಾಯಾ ಪುತ್ರ ಶ್ರೀ ಶನಿದೇವರ ಪ್ರಾರ್ಥನಾ ಮಂದಿರದಲ್ಲಿ ಭಜನೆ, ಹೋಮ ಹವನ ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Nelamangala ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಲಕ್ಕಪ್ಪನಹಳ್ಳಿ ಗ್ರಾಮದಲ್ಲಿ. ಶಾನಭೋಗ್ ಕುಟುಂಬದ ಸುನಂದಾ ವಿ ಮೂರ್ತಿ ನೇತೃತ್ವದಲ್ಲಿ ನೂತನ ದೇವಾಲಯ ಲೋಕಾರ್ಪಣೆ ನಂತರ ಮುಖಂಡ HM Kumar ಮಾತನಾಡಿ, ದೇವಾಲಯಕ್ಕೆ ಹಾಗೂ ಬೈರನಾಯಕನಹಳ್ಳಿಯಿಂದ ಲಕ್ಕಪ್ಪನಹಳ್ಳಿಯ ತನಕ ಸುಮಾರು ಅರವತ್ತು ಎಪ್ಪತ್ತು ಸರ್ವೆ ನಂಬರ್ ಹೊಂದಿರುವ ರೈತರಿಗೆ ಅನುಕೂಲವಾಗುತ್ತೆ. ಈ ರಸ್ತೆ ಲಕ್ಕಪ್ಪನಹಳ್ಳಿ, ಹಸಿರುವಳ್ಳಿ, ಬೈರನಾಯಕನಹಳ್ಳಿ ಸೇರಿ ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲಿದ್ದು, ರಸ್ತೆಗೆ ಶಾಸಕರು ಆದ ಎನ್ ಶ್ರೀನಿವಾಸ್ ಅವರು ಎರಡು ಕೋಟಿ ಅನುದಾನದಿಂದ ಸುಸಜ್ಜಿತ ರಸ್ತೆ ಕಾಮಗಾರಿ ಕೈಗೊಳ್ಳಲಿದ್ದಾರೆ. ನನ್ನ ಸ್ವಂತ ಜಾಗದಲ್ಲಿ ಸುಮಾರು ಒಂದು ಎಕರೆ ಜಾಗ ಬಿಟ್ಟುಕೊಟ್ಟು ನಾಗರಿಕರಿಗೆ ರಸ್ತೆ ನಿರ್ಮಾಣಕ್ಕೆ ಸಹಕಾರ ಕೊಟ್ಟಿದ್ದೇನೆ. ಮುಂದಿನ ದಿನದಲ್ಲಿ ದೇವಾಲಯಕ್ಕೆ ವಿದ್ಯುತ್ ಕಂಬ ಸರಿಪಡಿಸಿ ಸೂಕ್ತ ವಿದ್ಯುತ್ ವ್ಯವಸ್ಥೆ ಕೂಡ ಕೈಗೊಳ್ಳಲಿದ್ದೇವೆ ಎಂದರು.
ಈ ರಸ್ತೆನ ಆರ್ಡರ್ಸ್ ಮಾಡಿಸಿ ಈ ರಸ್ತೆ ನಾವು ಮಾಡಿದ್ದು ಸುಮಾರು ಎರಡು ಕಿಲೋಮೀಟ್ರ್ ರಸ್ತೆ ಇದು. ಬೈರ್ನಾಕಳ್ಳಿಯಿಂದ ಹಸ್ರುವಳ್ಳಿಗೂ ಲಿಂಕ್ ಆಗುತ್ತೆ ಮತ್ತು ಲಕಾಪ್ನಹಳ್ಳಿಗೂ ಲಿಂಕ್ ಆಗುತ್ತೆ. ಇದು ಹಲವಾರು ತೊಂದರೆ ಇದ್ರೂ ಈ ರೋಡ್ ಮಾಡಿದ್ವಿ. ಈಗ ಆ ನೀರು ಮೇಲಿಂದ ಬಂದು ಈ ರೋಡ್ ಹಾಳಾಯ್ತು. ಬೆಳಗ್ಗೆ ಮಾತ್ರ ಇದು ಒಂದು ಮಣ್ಣು ಹಾಕಿದ್ದಾರೆ, ಇನ್ನು ಮಿಕ್ಕಿದ ಮುಂದೆ ಕಡೆ ಎಲ್ಲ ಎಲ್ಲ ಚೆನ್ನಾಗಿದೆ. ಮೊನ್ನೆ ಎಮ್ ಎಲ್ ಎ ಅವ್ರ ಹತ್ರ ಮಾತಾಡಿದ್ವಿ, ಶ್ರೀನಿವಾಸ್ ಸರ್ ಹತ್ರ. ಸುಮಾರು ಎರಡು ಕೋಟಿ ಅನುದಾನ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಶೀಘ್ರದಲ್ಲೇ ಹಾಕ್ಕೊಟ್ಬಿಟ್ಟು ಅದನ್ನು ಈ ದೇವಸ್ಥಾನಕ್ಕೆ ಅನುಕೂಲ ಆಗೋ ಥರದ ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ.
ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಣ್ಣ ಇಲ್ಲಿ ನೀವು ರಸ್ತೆ ಬಿಟ್ಟಿರೋದು?
ರೈತರಿಗೆ ಇದು ಸುಮಾರು ಒಂದು ಎಪ್ಪತ್ತೆಂಬತ್ತು ಸರ್ವೆ ನಂಬರ್ ಇದು ಬರ್ತದೆ.
ಸಂಪರ್ಕ.
ಲಕ್ಕಪ್ಪನಹಳ್ಳಿದು, ಹಸ್ರುವಳ್ಳಿದು ಮತ್ತು ಬೈರ್ನಾಕಳ್ಳಿದು ಎಪ್ಪತ್ತೆಂಬತ್ತು ಸರ್ವೆ ನಂಬರ್ ಬರ್ತದೆ. ಆ ಸರ್ವೆ ನಂಬರ್ ಎಂಟೈರ್ ಎಲ್ರಿಗೂ ಅನುಕೂಲ ಆಗುತ್ತೆ ಇದು.
ಓಕೆ.
ಮತ್ತು ಇದು ಅದರಲ್ಲಿ ನನ್ನ ಜಾಗನೇ ಸುಮಾರು ಒಂದು ಅರ್ಧ ಮುಕ್ಕಾಲು ಎಕರೆ ಹೋಗುತ್ತೆ ಈ ಜಾಗ. ಆ ಕಡೆದು ನಂದೇ, ಈ ಕಡೆದು ನಂದೇ. ಹೋದರೂ ಕೂಡ ನಾನು ಆ ಜಾಗನ ಬಿಟ್ಬಿಟ್ಟು ಸಾರ್ವಜನಿಕ ಅನುಕೂಲ ಆಗಲಿ ಅಂತ ನಾನು ಮಾಡಿಕೊಟ್ಟಿದ್ದೀನಿ ಸರ್.
ವೈಯಕ್ತಿಕವಾಗಿ ಇಷ್ಟು ಸಹಕಾರ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಕೂಡ ಅಭಿನಂದನೆ ತಿಳಿಸಿದ್ದಾರೆ. ಏನು ಹೇಳ್ತೀರಾ ಸರ್ ಅದಕ್ಕೆ?
ಸರ್, ನಾವು ನಾನು ಹುಟ್ಟಿದಾಗಿಂದನೂ ಈ ಈ ಒಂದು ಇದ್ರ ವೃತ್ತಿಯಲ್ಲೇ ಬಂದವನು, ನಾನು ಸೇವೆ ಮಾಡ್ಕೊಂಬಂದವನೇ. ಅದು ಯಾವುದೇ ಪದವಿ ನಾನು ಇದುವರೆಗೂ ನಾನು ತಗೊಂಡಿಲ್ಲ. ಒಂದೇ ಒಂದು ಸಲ ಮೆಂಬರ್ ಆಗಿದೆ ಅಷ್ಟೇ. ಅದು ಬಿಟ್ಟರೆ ನಾನು ಯಾವುದೇ ಪದವಿ ತಗೊಂಡಿಲ್ಲ. ನೋಡಿ, ಇವತ್ತೇನು ನರಸಿಂಹಮೂರ್ತಿ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ. ಸಣ್ಣ ಗ್ರಾಮ, ಕುಗ್ರಾಮ, ಆ ಕುಗ್ರಾಮಕ್ಕೆ ಅಧ್ಯಕ್ಷರು ಮಾಡಿದ್ದು ನನ್ನ ನನ್ನ ಒಂದು ನೇತೃತ್ವದಲ್ಲಿ ನರಸಿಂಹಮೂರ್ತಿ ಮಾಡಿದ್ರು. ಇಲ್ಲಿ ಚನ್ನಕೃಷ್ಣ ಇದ್ದಾರೆ ವಾತ್ಕುಂಟೆ, ಅವ್ರಿಗೂ ಸಿಕ್ಕಿರಲಿಲ್ಲ. ಈ ಸುಮಾರು ನಲ್ವತ್ತು ವರ್ಷದಿಂದ ಅಧಿಕಾರ ಬೇರೆಯವರೇ ಅನುಭವಿಸ್ತಾ ಇದ್ರು. ಅವರು ಕೂಡ ನಾನು ಅಧ್ಯಕ್ಷಗಿರಿ ಮಾಡಿ ನಾನು ಇದು ಮಾಡಿದ್ದೀನಿ. ಮತ್ತು ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿಲಿ ಇರಲಿಲ್ಲ, ಚಿಕ್ಕನಹಳ್ಳಿಲಿರೋರು ಕೂಡ ಇಬ್ಬರು ಮೂರು ಜನ ಅಧ್ಯಕ್ಷರು ಮಾಡಿದ್ದೀನಿ. ಬೈರ್ನಾಕಳ್ಳಿ ರಾಜಣ್ಣ ಅಂತ ಲಾಸ್ಟ್ ಇಯರ್ ಬಿಫೋರ್ ಲಾಸ್ಟ್ ಅವರು ಕೂಡ ನನ್ನ ಆಶೀರ್ವಾದದಿಂದನೇ ಅಧ್ಯಕ್ಷಗಿರಿ ಮಾಡಿದ್ದು. ಈ ಮೂವತ್ತು ವರ್ಷದಿಂದ ಪಂಚಾಯತಿನ ಚೆನ್ನಗಪ್ಪ ಅವರ ಆದಿ ಕಾಲದಿಂದನೂ ನಾನೇ ಅಲ್ಲಿ ಉಳಿಸ್ಕೊಂಬಂದಿದ್ದೀನಿ. ಚೆನ್ನಗಪ್ಪ ಅವ್ರು ಜೆ ಡಿ ಎಸ್ ಇದ್ರೂ ನಾನು ಮೂವತ್ತು ವರ್ಷದಿಂದ ಈ ಕಾಂಗ್ರೆಸ್ ಪಂಚಾಯತಿನ ಉಳಿಸ್ಕೊಂಬಂದಿದ್ದೀನಿ ಸರ್.
ನಂತರ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಕಪ್ಪನಹಳ್ಳಿ ನರಸಿಂಹಮೂರ್ತಿ ಮಾತನಾಡಿ, ದೇವಾಲಯದ ಜೊತೆಗೆ ಈ ರಸ್ತೆಗೆ HM Kumar ಹೆಸರಿಟ್ಟಿದ್ದು ಸುಮಾರು ಐವತ್ತು ವರ್ಷಗಳ ರಸ್ತೆಯ ಕನಸು ಸ್ಥಳೀಯ ಮುಖಂಡರಿಂದ ಅನುಕೂಲವಾಗ್ತಾ ಇದೆ. ಈ ಹಿನ್ನೆಲೆ ರಸ್ತೆ ಲೋಕಾರ್ಪಣೆಯನ್ನ ನಮ್ಮ ಮುಖಂಡರ ಹೆಸರಲ್ಲಿ ಕೈಗೊಂಡಿದ್ದೇವೆ ಎಂದರು.
ಸುಮಾರು ಐವತ್ತು ವರ್ಷದಿಂದ ರಸ್ತೆ ಆಗಿರಲಿಲ್ಲ. ಏನು ನಾನು ಪಂಚಾಯತಿ ಸದಸ್ಯ ಆಗಿ ಪಂಚಾಯತಿ ಅಧ್ಯಕ್ಷ ಆದೆ. ನಮ್ಮ ಕುಮಾರಣ್ಣವರ ಆಶೀರ್ವಾದದಿಂದ ನಾವು ಕುಮಾರಣ್ಣವರ ಮಾರ್ಗದರ್ಶನ ತಗೊಂಡು ಈ ರಸ್ತೆನ ಮಾಡಬೇಕು ಅಂತ ಹೇಳಿ ನಾವು ನರೇಗಾದಲ್ಲಿ ಏನು ಸುಮಾರು ಎರಡು ಕಿಲೋಮೀಟ್ರ್ ಜಾಗನ ಎಲ್ಲ ನಮ್ಮ ಕುಮಾರಣ್ಣವ್ರ ಜಮೀನಲ್ಲಿ ಸುಮಾರು ಜಾಗ ಹೋಗಿದೆ. ಅವರು ಸಾರ್ವಜನಿಕರು ಓಡಾಡೋಕ್ಕೆ ಅವ್ರ ಸ್ವಂತ ಜಮೀನಲ್ಲಿ ಜಾಗನೂ ಬಿಟ್ಟುಕೊಟ್ಟಿದ್ದಾರೆ. ಹಾಗೂ ಈ ರಸ್ತೆ ಮಾಡೋಕ್ಕೆ ಅನೇಕ ಅಡಚಣೆಗಳು ಮಾಡಿದ್ರು, ಕೇಸ್ ಹಾಕಿದ್ರು. ಆದರೂ ಕುಮಾರಣ್ಣವರು ನಮ್ಮ ಬೆನ್ನಿಂದ್ಗಡೆ ನಿಂತ್ಕೊಂಡು ನಾನು ಇದ್ದೀನಿ, ನೀನು ನಿಂತ್ಕೊಂಡು ಮಾಡು ಅಂತೇಳಿ ನಂಗೆ ಸಪೋರ್ಟ್ ಕೊಟ್ಟು ನನ್ನ ಅಧ್ಯಕ್ಷ ಆಗಿದ್ದಾಗ ಸುಮಾರು ಎರಡು ಕಿಲೋಮೀಟ್ರ್ ರಸ್ತೆನ ನಾವು ನರೇಗಾದಲ್ಲಿ ಮಾಡಿದ್ದು. ಮೊನ್ನೆ ಕುಮಾರಣ್ಣವ್ರಿಗೆ, ಶಾಸಕರಿಗೆ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅಣ್ಣ, ಇದು ಸುಮಾರು ಎರಡು ಗ್ರಾಮಗಳಿಗೆ ಓಡಾಡೋಕ್ಕೆ ರಸ್ತೆ ಇಲ್ಲ, ದಯವಿಟ್ಟು ಇದಕ್ಕೆ ಒಂದು ರಸ್ತೆ ಕಾಂಕ್ರೀಟು ಅಥವಾ ಟಾರು ಅದನ್ನು ಹಾಕ್ಕೊಟ್ರಿ ಅಂತ ಕೇಳ್ಕೊಂಡು ಕುಮಾರಣ್ಣವರು ಭಾಳ ಸಪೋರ್ಟ್ ಮಾಡಿ ಎಮ್ ಎಲ್ ಎ ಹತ್ರ ಮಾತಾಡಿದ್ದಾರೆ, ಈ ರಸ್ತೆಯನ್ನು ಮಾಡಿಕೊಡ್ತಾರೆ. ಹಾಗೆ ನಮ್ಮ ಲಕಾಪ್ನಳ್ಳಿ ಗ್ರಾಮದ ಜೋಡಿದ್ದಾರರು ಅವರ ಸೊಸೆಯಾದಂಥ ಸುನಂದ ಕೆ ಮೂರ್ತಿಯವರು ಇಲ್ಲಿ ಶನಿಮಾತ್ಮನ ದೇವಸ್ಥಾನವನ್ನು ನಿರ್ಮಿಸಿ ಇವತ್ತು ಈ ರಸ್ತೆಗೆ ಎಚ್ ಎಂ ಕುಮಾರ್ ಮುಖ್ಯ ರಸ್ತೆ ಅಂತ, ಲಕಾಪ್ನಳ್ಳಿ ಮುಖ್ಯ ರಸ್ತೆ ಅಂತ ಹೆಸರಿಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಹಾಗೂ ನಮ್ಮ ಕುಮಾರಣ್ಣವರಿಂದ ನಮ್ಮ ಇಡೀ ಪಂಚಾಯಿತಿಯಲ್ಲಿ ಏನೇ ಯಾವುದೇ ಊರಲ್ಲಿ ಏನೇ ತೊಂದರೆ ಬಂದರೂ ಕುಮಾರಣ್ಣವ್ರು ಬಂದು ಸಣ್ಣ ಫಂಕ್ಷನ್ ಆದರೂ ಇವರೆಲ್ಲ ಬಂದು ನಿಂತ್ಕೊಂಡು ಎಲ್ಲರಿಗೂ ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರ ಕೊಡ್ತಾರೆ. ಅವ್ರಿಗೆ ಇಡೀ ಪಂಚಾಯತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಯಾವ ಊರು?
ನಲ್ಲಿ ಹಸುವಳ್ಳಿ, ಲಕಾಪ್ನಳ್ಳಿ ಮೂರೂರ್ಗು ಇದು ಸಂಪರ್ಕ ರಸ್ತೆ ಆಗಿದೆ ಸರ್.
ಒಟ್ಟಿನಲ್ಲಿ
ತುಂಬ ಸಂತೋಷ ಆಗಿದೆ. ನಾವು ಸುಮಾರು ನಲವತ್ತು ಐವತ್ತು ವರ್ಷದಿಂದ ಈ ರಸ್ತೆ ಆಗಿರಲಿಲ್ಲ, ಇದು ಕುಮಾರಣ್ಣವ್ರ ಆಶೀರ್ವಾದದಿಂದ ಆಗಿದೆ ಅಂತ ನಾವೆಲ್ಲರೂ ನಾವು ಇಡೀ ಊರದ ಅವ್ರಿಗೆ ಇದು ಮಾಡ್ತಾ ಇದ್ದೀವಿ.
ಆ, ಮುಂದಿನ ದಿನಗಳಲ್ಲಿ ಡಾಂಬಾರು ಶೀಘ್ರವಾಗಿ ಆಗುತ್ತೆ ಒಟ್ಟಿನಲ್ಲಿ.
ಅತಿ ಶೀಘ್ರದಲ್ಲಿ ಮಾಡ್ತೀವಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ, ನಮ್ಮ ಕುಮಾರಣ್ಣವ್ರು ಹೇಳೋರೆ ಮಾಡ್ತಾರೆ ಅಂತ. ಇಲ್ಲಿ ಜನಗಳು ಓಡಾಡೋಕ್ಕಾಗಲ್ಲ, ನಮ್ಮ ಕುಮಾರಣ್ಣವ್ರಿಗೆ ಗೊತ್ತು. ಕುಮಾರಣ್ಣವರೇ ಶಾಸಕರ ಹತ್ರ ಕೇಳ್ಕೊಂಡವ್ರೆ. ನಮ್ಗೇನು ಹೇಳಲ್ಲ, ಅದು ಇತ್ತೀಚೆಗೆ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಪೂಜೆ ಆಗ್ಬೋದು ಅಂತ ನನ್ನ ಮನ್ಸಾಗ ಅನಿಸ್ತದೆ ಸರ್.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚೆನ್ನಕೃಷ್ಣ, ಮಿಲಿಟರಿ ಮೂರ್ತಿ, ಗ್ರಾಮದವರು ಆದ ರಾಮಕೃಷ್ಣಪ್ಪ, ಸೋಮು, ಸುನಂದ ಕೆ ಮೂರ್ತಿ, ಗೋವಿಂದರಾಜು, ಈರಪ್ಪ, ಹುಚ್ಚಣ್ಣ, ಚಿಕ್ಕಣ್ಣ, ಹನುಮಂತರಾಯಪ್ಪ, ಲಕ್ಷ್ಮೀನರಸಪ್ಪ, ಸೌಭಾಗ್ಯ ಭಜನಾ ಮಂಡಳಿಯ ಮಹಿಳೆಯರು ಸುಶ್ರವ್ಯವಾಗಿ ದೇವರ ನಾಮ ಹಾಡಿದ್ರು. Ram Prasad K R news eighty one Kannada, Nelamangala. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.